ಹಾಯ್. ನೋಡಿ, ಇವತ್ತು ನನ್ನ ಮಗಳದು ಕಾಂಪಿಟೇಷನ್ಗೆ ಹೋಗ್ತಾ ಇರ್ತಾಳೆ. ಹೊರಗಡೆ ಪ್ರಶಸ್ತಿ ಪತ್ರವನ್ನು ತೊಗೊಂಬರ್ತಾಳೆ. ಯಾವ್ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾಳೆ ಅಂತ ಇಲ್ಲಿ ಸರ್ಟಿಫಿಕೇಟ್ನ ತೊಗೊಬಂದಿದ್ದಾಳೆ. ನಿಮ್ಮ ಮನೇಲೂ ಕೂಡ ಮಕ್ಕಳಿರ್ತಾರೆ. ಯಾವುದೇ ರೀತಿ ಸ್ಪರ್ಧೆಗಳಾಗಿದ್ದರೂ ಕೂಡ ಅವ್ರು ಹೋಗೋಕ್ಕೆ ಬಿಡಿ, ಅದು ಬೇಡ ಇದು ಬೇಡ ಅಂತ ಹೇಳಬೇಡಿ. ನೋಡಿ, ಇಲ್ಲಿ ನನ್ನ ಮಗಳು ಶ್ರೀ ಗುರುಜ್ಞಾನ ವಿದ್ಯಾಲಯದಲ್ಲಿ ಓದ್ತಾ ಇದ್ದಾಳೆ, ಪೂರ್ವಿ ಅಂತ. ಅವಳು ಕೂಡ ನೋಡಿ ಆ್ಯಕ್ಟಿವ್ ಸ್ಟೂಡೆಂಟ್ ಅಂತ ತೊಗೊಂಡಿದ್ದಾಳೆ. ನೋಡಿ, ಇದನ್ನೆಲ್ಲ ಪ್ರಶಸ್ತಿ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಮತ್ತು ರನ್ನಿಂಗ್ ರೇಸಲ್ಲೂ ಕೂಡ ನೋಡಿ ಫಸ್ಟ್ ಬಂದಿದೆ. ಯಾವುದೇ ಸ್ಪರ್ಧೆ ಆಗಲಿ ಮಕ್ಕಳಿಗೆ ನಾವು ಪ್ರೋತ್ಸಾಹ ಮಾಡಿದ್ರೆ ಯಾವುದೇ ಪ್ರತಿಯೊಂದು ಸ್ಪರ್ಧೆಯಲ್ಲೂ ಕೂಡ ಏನಾಗುತ್ತೆ ಅಂದರೆ ಅವರು ಭಾಗವಹಿಸ್ತಾರೆ. ಈಗೆಲ್ಲ ಶಾಲೆಗಳಲ್ಲಿ ಏನು ಅಂತ ಹೇಳಿದ್ರೆ ಪ್ರತಿಭಾ ಕಾರಂಜಿ ಅಂತ ಮಾಡ್ತಾರೆ. ಸೊ ಅದರಲ್ಲಿ ಎಲ್ಲ ಮಕ್ಕಳು ಕೂಡ ಭಾಗವಹಿಸ್ತಾರೆ. ನನ್ನ ಮಗಳು ಕೂಡ ಹೋಗಿದ್ದಾಳೆ, ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿದ್ದಾಳೆ. ಮತ್ತು ಈ ವರ್ಷವೂ ಕೂಡ ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಜೈ ಮಾರುತಿ ಸೇವಾ ಟ್ರಸ್ಟ್ ಅವ್ರು ನಡೆಸಿದಂತಹ ಅಲ್ಲಿಗೂ ಕೂಡ ಹೋದ್ಲು. ಅಲ್ಲೂ ಕೂಡ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿದ್ಲು. ಸ್ಪರ್ಧೆಯಲ್ಲಿ ಬಹುಮಾನ ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಆದರೆ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬೇಕು. ನೋಡಿ, ಅಖಂಡ ಭಾರತ ಚಿತ್ರಕಲಾ ಸ್ಪರ್ಧೆಯಲ್ಲಿ ನಾನು ಮೊದಲೇ ಆಗಲೇ ಕೊಟ್ಟಿರುವಂತಹ ಬ್ಲಾಗಲ್ಲೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ, ಅವಳು ಯಾವುದನ್ನು ಬರೆದಿದ್ದಾಳೆ ಅದನ್ನು ಕೂಡ ನಾನು ಹಾಕಿದ್ದೀನಿ. ನೋಡಿ, ಈಗಲೂ ಕೂಡ ರಸಪ್ರಶ್ನೆ ಕಾರ್ಯಕ್ರಮದಲ್ಲೂ ಕೂಡ ಅವಳು ಭಾಗವಹಿಸಿದ್ದಾಳೆ. ನಾನು ಹೇಳೋದೇನು ಅಂತ ಹೇಳಿದ್ರೆ, ಮಕ್ಕಳು ಯಾವುದೇ ಸ್ಪರ್ಧೆ ಆಗಿರಲಿ ಕೂಡ ಅವರು ಭಾಗವಹಿಸಲಿ, ಅವರಿಗೆ ಬಹುಮಾನ ಬರುತ್ತೋ ಬಿಡುತ್ತೋ ಅವರಿಗೆ ಪ್ರತಿಯೊಂದು ಶಾಲೆಯಲ್ಲಾಗಿರ್ಬೋದು, ಅವರ ಶಾಲೆ ಅಥವಾ ಹೊರಗಡೆ ಆಗಿರ್ಬೋದು, ಎಲ್ಲೇ ಹೋಗಿದ್ರೂ ಕೂಡ ಅವ್ರಿಗೆ ನಾವು ಬಿಡಬೇಕು. ಮಕ್ಕಳು ನೀವು ಮಾಡಿ ಅಂತ ಹೇಳಿದಾಗ ಅವರು ಧೈರ್ಯದಿಂದ ಏನು ಮಾಡ್ತಾರೆ, ಹೊರಗಡೆ ಹೋಗಿ ಪಾರ್ಟಿಸಿಪೇಟ್ ಮಾಡುವಂಥದ್ದು. ಧನ್ಯವಾದಗಳು.